ಇರಾನ್ ಅಧ್ಯಕ್ಷ Ebrahim Raisi helicopter ಪತನದಿಂದ ವಿಧಿವಶರಾಗಿದ್ದು, ಇರಾನ್ನಲ್ಲಿ ನೀರವ ಮೌನ ಆವರಿಸಿದೆ. ಮೇ ಹತ್ತೊಂಬತ್ತರ ರಾತ್ರಿ ಇರಾನ್ ಅಧ್ಯಕ್ಷ ಸಾವಿನ ವಿಷಯವನ್ನು ಬಹಿರಂಗಪಡಿಸಲಾಗಿದೆ. ಇರಾನ್ ಸರ್ಕಾರವು ಅಧ್ಯಕ್ಷ ರೈಸಿ ವಿಧಿವಶರಾಗಿದ್ದು, ಸರ್ಕಾರ ಎಲ್ಲಾ ಕಾರ್ಯಾಚರಣೆ ಮುಂದುವರಿಸುತ್ತದೆ ಎಂದು ಭರವಸೆ ನೀಡಿದೆ. ಇರಾನ್ ಅಧ್ಯಕ್ಷ Ebrahim Raisi ಅಂತೆ ವಿಮಾನ ದುರಂತದಲ್ಲಿ ಹಲವು ರಾಜಕೀಯ ನಾಯಕರು ಅಸುನೀಗಿದ್ದಾರೆ. ಸ್ವೀಡನ್ನ ಹಿಂದಿನ ಅಡ್ಮಿರಲ್ ಮತ್ತು ಎರಡು ಬಾರಿ ಸ್ವೀಡನ್ನ ಪ್ರಧಾನಮಂತ್ರಿ ಸಾಲೋಮನ್ ಅರ್ವಿಡ್ ಅಚಾರ್ಟೆಸ್ ಲಿಂಡ್ಮನ್ ಪ್ರಭಾವಿ ರಾಜಕಾರಣಿಯಾಗಿದ್ದರು. ಡಿಸೆಂಬರ್ ಒಂಬತ್ತು, ಒಂದು ಸಾವಿರ ಒಂಬೈನೂರ ಮೂವತ್ತಾರರಂದು ಲಿಂಡ್ಮನ್ ಅವರು ಪ್ರಯಾಣಿಸುತ್ತಿದ್ದ ಡಗ್ಲಾಸ್ ಡಿಸಿ ವ್ಯವಕಲನ ಎರಡು ಅಪಘಾತಕ್ಕೀಡಾಯಿತು. ಯುನೈಟೆಡ್ ಕಿಂಗ್ಡಮ್ನ ಕ್ರೋಯ್ಡಾನ್ ವಿಮಾನ ನಿಲ್ದಾಣದ ಬಳಿ ದಟ್ಟವಾದ ಮಂಜಿನಿಂದ ಟೇಕಾಫ್ ಆಗುವ ಸಮಯದಲ್ಲಿ ತಾಂತ್ರಿಕ ದೋಷದಿಂದ ಮನೆಗಳಿಗೆ ಅಪ್ಪಳಿಸಿ ದುರಂತ ಸಂಭವಿಸಿ ಲಿಂಡ್ಮನ್ ಕೊನೆಯುಸಿರೆಳೆದರು. ಫಿಲಿಪೈನ್ಸ್ನ ಏಳನೇ ಅಧ್ಯಕ್ಷ ರಾಮನ್ ಮ್ಯಾಗ್ಸೆಸೆ ಉತ್ತಮ ರಾಜಕಾರಣಿಯಾಗಿದ್ದರು. ಭ್ರಷ್ಟಾಚಾರ ವಿರೋಧಿ ನಿಲುವು, ಜನಸೇವೆಯಿಂದ ಪ್ರಖ್ಯಾತ ನಾಯಕರಾಗಿದ್ದರು. ಅಧ್ಯಕ್ಷರಾಗಿದ್ದಾಗ ಮಾರ್ಚ್ ಹದಿನೇಳು, ಒಂದು ಸಾವಿರ ಒಂಬೈನೂರ ಐವತ್ತೇಳರಂದು ವಿಮಾನ ಪತನದಿಂದ ವಿಧಿವಶರಾದರು. ಮೌಂಟ್ ಪಿನಾಟುಬೋ ಎಂದು ಕರೆಯಲ್ಪಡುವ ಅವರ ವ್ಯವಕಲನ ನಲವತ್ತೇಳು ವಿಮಾನವು ಸೆಬು ನಗರದ ಮನುಂಗಲ್ ಪರ್ವತಕ್ಕೆ ಅಪ್ಪಳಿಸಿ ಅಪಘಾತ ಸಂಭವಿಸಿತ್ತು. ಈ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಇಪ್ಪತ್ತೈದು ಜನರಲ್ಲಿ ಒಬ್ಬರು ಮಾತ್ರ ಬದುಕುಳಿದಿದ್ದರು. ಬ್ರೆಜಿಲ್ನ ಹಂಗಾಮಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ನೆರೆಯು ರಾಮೋಸ್ ಅವರು ಜೂನ್ ಹದಿನಾರು, ಒಂದು ಸಾವಿರ ಒಂಬೈನೂರ ಐವತ್ತೆಂಟರಂದು ನಿಧನರಾದರು. ರಾಮೋಸ್ ಅವರು ಕ್ರೂಸೈರೋ ಡೋಸುಲ್ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದಾಗ ಪರಾನ ರಾಜ್ಯದ ಕುರಿಟಿಬಾ ಅಫೊನ್ಸೊ ಪೆನಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿಯ ಅಪಘಾತದಿಂದ ಸಾವನ್ನಪ್ಪಿದರು. ಇರಾಕ್ನ ಎರಡನೇ ಅಧ್ಯಕ್ಷರಾದ ಅಬ್ದುಲ್ ಸಲಾಂ ಆರಿಫ್ ರಾಜಪ್ರಭುತ್ವವನ್ನು ಉರುಳಿಸಿದ ಒಂದು ಸಾವಿರ ಒಂಬೈನೂರ ಐವತ್ತೆಂಟರ ಕ್ರಾಂತಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದರು. ಏಪ್ರಿಲ್ ಹದಿಮೂರು, ಒಂದು ಸಾವಿರ ಒಂಬೈನೂರ ಅರವತ್ತಾರರಂದು ಇರಾಕಿ ಏರ್ ಫೋರ್ಸ್ ವಿಮಾನವಾದ ಡಿ ಹ್ಯಾವಿಲ್ಯಾಂಡ್ ಡಿಎಚ್ ಒಂದು ನೂರು ನಾಲ್ಕು ಡೋ ಬಸ್ರಾ ಬಳಿ ಅಪಘಾತಕ್ಕೀಡಾದಾಗ ಅದರಲ್ಲಿದ್ದ ಆರಿಫ್ ನಿಧನರಾದರು. ಬ್ರೆಜಿಲ್ನ ಇಪ್ಪತ್ತಾರನೇ ಅಧ್ಯಕ್ಷ ಮತ್ತು ಮಾಜಿ ಮಿಲಿಟರಿ ಸರ್ವಾಧಿಕಾರದ ಪ್ರಮುಖ ವ್ಯಕ್ತಿಯಾಗಿದ್ದ Humberto de Alencar Castelo Branco July ಹದಿನೆಂಟು, ಒಂದು ಸಾವಿರ ಒಂಬೈನೂರ ಅರವತ್ತೇಳರಂದು ವಿಧಿವಶರಾದರು. ಅಧ್ಯಕ್ಷೀಯ ಅವಧಿ ಮುಗಿದ ಸ್ವಲ್ಪ ಕಾಲದ ನಂತರ ಕ್ಯಾಸ್ಟೆಲೋ ಬ್ರಾಂಕೋ ಪ್ರಯಾಣಿಸುತ್ತಿದ್ದ ಪೈಪರ್ ಪಿಯ ವ್ಯವಕಲನ ಇಪ್ಪತ್ಮೂರು Aztec Brazilian Air Force Lockheed T ವ್ಯವಕಲನ ಮೂವತ್ಮೂರುಗೆ ಗಾಳಿಯಲ್ಲಿ ಡಿಕ್ಕಿ ಹೊಡೆಯಿತು. ಈ ಅಪಘಾತದಲ್ಲಿ ಬ್ರಾಂಕೋ ಅಸುನೀಗಿದರು. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಪುತ್ರ ಸಂಜಯ್ ಗಾಂಧಿ ಜೂನ್ ಇಪ್ಪತ್ಮೂರು, ಒಂದು ಸಾವಿರ ಒಂಬೈನೂರ ಎಂಬತ್ತರಂದು ದೆಹಲಿಯ ಸಫ್ದರ್ಜಂಗ್ ವಿಮಾನ ನಿಲ್ದಾಣದಲ್ಲಿ ವಿಮಾನ ನಿಯಂತ್ರಣ ಕಳೆದುಕೊಂಡು ದುರಂತ ಸಂಭವಿಸಿತು. ಈ ವೇಳೆ ಸಂಜಯ್ ಗಾಂಧಿ ವಿಧಿವಶರಾದರು. ಲೆಬನಾನ್ನಲ್ಲಿ ಹೆಚ್ಚು ಬಾರಿ ಚುನಾಯಿತರಾಗಿದ್ದ ಪ್ರಧಾನಿ ರಶೀದ್ ಕರಾಮಿ ಸಹ helicopter ಬಾಂಬ್ ಸ್ಫೋಟದಿಂದ ಕೊನೆಯುಸಿರೆಳೆದರು. ಜೂನ್ ಒಂದು, ಒಂದು ಸಾವಿರ ಒಂಬೈನೂರ ಎಂಬತ್ತೇಳರಂದು ಬೈರುತ್ಗೆ ಹೋಗುವ ಮಾರ್ಗ ಮಧ್ಯೆ helicopter ಬಾಂಬ್ನಿಂದ ಕೊಲ್ಲಲಾಯಿತು. ಪಾಕಿಸ್ತಾನದ ಆರನೇ ಅಧ್ಯಕ್ಷರಾಗಿದ್ದ ಜನರಲ್ ಮೊಹಮ್ಮದ್ ಜಿಯಾ ಉಲ್ ಹಕ್ ಅವರು ಆಗಸ್ಟ್ ಹದಿನೇಳು, ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರಂದು ನಿಧನರಾದರು. ಅವರ ಸಿ ವ್ಯವಕಲನ ಒಂದು ಹಂಡ್ರೆಡ್ ಮೂವತ್ತು ಹರ್ಕ್ಯುಲಸ್ ವಿಮಾನವು ಬಹವಾಲ್ಪುರದಿಂದ ಟೇಕ್ ಆಫ್ ಆದ ನಂತರ ಪತನಗೊಂಡಿತು.
ಮಾಧವರಾವ್ ಸಿಂಧಿಯಾ ಸೆಪ್ಟೆಂಬರ್ ಮೂವತ್ತು, ಎರಡು ಸಾವಿರ ಒಂದರಂದು ವಿಮಾನ ಅಪಘಾತದಲ್ಲಿ ನಿಧನರಾದರು. ಉತ್ತರ ಪ್ರದೇಶದ ಮೈನ್ಪುರಿ ಬಳಿ ಅವರ ಖಾಸಗಿ ಬೀಚ್ಕ್ರಾಫ್ಟ್ ಕಿಂಗ್ ಏರ್ ಸಿ ತೊಂಬತ್ತು ಹಾರುವಾಗ ಗಾಳಿಯಲ್ಲಿ ಬೆಂಕಿ ಹೊತ್ತಿಕೊಂಡು ಅಪಘಾತ ಸಂಭವಿಸಿದೆ. ಚಿಲೆ ಮಾಜಿ ಅಧ್ಯಕ್ಷರಾದ ಸೆಬಾಸ್ಟಿಯನ್ ಪಿನೆರಾ ಅವರು ಫೆಬ್ರವರಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನಿಧನರಾದರು. ಪಿನೆರಾ ಅವರ helicopter ದಕ್ಷಿಣ ಚಿಲೆ ಸರೋವರಕ್ಕೆ ಅಪ್ಪಳಿಸಿದ ಕಾರಣ ವಿಧಿವಶರಾದರು. ದೋರ್ಜಿ ಖಂಡು ಭಾರತದ ಅರುಣಾಚಲ ಪ್ರದೇಶದ ಸಿಎಂ ಖಂಡು ಅವರು ಏಪ್ರಿಲ್ ಮೂವತ್ತು, ಎರಡು ಸಾವಿರ ಹನ್ನೊಂದರಂದು ಚೀನಾ ಗಡಿಯ ಬಳಿಯ ಲುಗುತಾಂಗ್ನಲ್ಲಿ helicopter ಅಪಘಾತದಲ್ಲಿ ನಿಧನರಾದರು. ವೈಎಸ್ ರಾಜಶೇಖರ ರೆಡ್ಡಿ ಆಂಧ್ರಪ್ರದೇಶದ ಸಿಎಂ ಭಾರತ ರೆಡ್ಡಿ ಅವರು ತಮ್ಮ ಬೆಲ್ ನಾನ್ನೂರ ಮೂವತ್ತು helicopter ಸೆಪ್ಟೆಂಬರ್ ಮೂರು, ಎರಡು ಸಾವಿರ ಒಂಬತ್ತು ರಂದು ನಲ್ಲಮಲ್ಲ ಅರಣ್ಯದಲ್ಲಿ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದರು.